ನಮಸ್ತೆ. ಮಾರ್ಚ್ ಇಪ್ಪತ್ತ್ಮೂರು ಈ ದಿನವನ್ನು ನಮ್ಮ ದೇಶದಲ್ಲಿ ಹುತಾತ್ಮರ ದಿನವಾಗಿ ಆಚರಣೆ ಮಾಡ್ತೀವಿ. ಭಗತ್ ಸಿಂಗ್ ರವರ ಬಗ್ಗೆ ನಮಗೆ ಪೂರ್ತಿ ವಿಚಾರ ಗೊತ್ತಿಲ್ಲದೆ ಇದ್ದರೂ ಕೆಲವೊಂದು ವಿಚಾರಗಳು ಗೊತ್ತಿರಲೇಬೇಕು. ಹಾಗಾಗಿ ಇವತ್ತು ನಾವು ಭಗತ್ ಸಿಂಗ್ ರವರ ಜೀವನ ಚರಿತ್ರೆಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗುತ್ತೆ. ಅದರಲ್ಲಿ ಸಾವಿರಾರು ಜನ ಸಾಯ್ತಾರೆ. ಆಗ ಭಗತ್ ಸಿಂಗ್ ಚಿಕ್ಕ ವಯಸ್ಸಿನ ಬಾಲಕ, ಹನ್ನೆರಡು ವರ್ಷ ವಯಸ್ಸು. ಆಗ ಮೂರು ದಿನಗಳ ಕಾಲ ಮನೆ ಬಿಟ್ಟು ಓಡೋಗಿ ಜಲಿಯನ್ ವಾಲಾಬಾಗ್ಗೆ ಬರುತ್ತಾರೆ. ಅಲ್ಲಿ ರಕ್ತ ತುಂಬಿದ ಮಣ್ಣನ್ನು ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ಆ ಡಬ್ಬಿಯನ್ನು ಪೂಜೆ ಮಾಡ್ತಾರೆ. ನಂತರ ಹಣೆಯ ಮೇಲೆ ಆ ರಕ್ತದ ಕುಂಕುಮವನ್ನು ಇಟ್ಟುಕೊಂಡು ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಬೇಕು ಎಂದು ಪ್ರತಿಜ್ಞೆ ಮಾಡ್ತಾರೆ. ಹದಿನೇಳನೇ ವಯಸ್ಸಿಗೆ ಭಗತ್ ಸಿಂಗ್ ರವರು ಅಮ್ಮ ಹೇಳ್ತಾರೆ, ಮದುವೆ ಆಗುವಂತ ಹೇಳ್ತಾರೆ. ಆಗ ಭಗತ್ ಸಿಂಗ್ ಮನೆ ಬಿಟ್ಟು ಓಡಿ ಹೋಗ್ತಾರೆ. ಪತ್ರವನ್ನು ಬರೆದು ಓಡಿ ಹೋಗ್ತಾರೆ. ಏನಂತ ಇತ್ತು ಪತ್ರದಲ್ಲಿ ಅಂದರೆ, ಆ ಪತ್ರದಲ್ಲಿ ನಾನು ಮದುವೆ ಆಗಕ್ಕೆ ಹುಟ್ಟಿಲ್ಲ ಅಮ್ಮ, ನನ್ನ ದೇಹವನ್ನು ನನ್ನ ಜೀವನವನ್ನು ಈ ದೇಶಕ್ಕೆ ಮುಡಿಪಾಗಿಟ್ಟಿದ್ದೇನೆ ಅಂತ ಆ ಒಂದು ಪತ್ರದಲ್ಲಿ ಬರೀತಾರೆ. ಇನ್ಕಲಾಬಾದ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ನೀವೆಲ್ಲ ಕೇಳಿರ್ತೀರಾ. ಈ ಇನ್ಕಲಾಬಾದ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ಭಗತ್ ಸಿಂಗ್ ರವರು ಹುಟ್ಟುಹಾಕಿದರು.
ದಂಗೆಗಳು ಪ್ರಾರಂಭವಾಗುತ್ತದೆ. ಇದರಿಂದ ಭಗತ್ ಸಿಂಗ್ಗೆ ತುಂಬ ಬೇಸರ ಉಂಟಾಗುತ್ತದೆ.
ಈ ಇನ್ಕಲಾಬಾದ್ ಜಿಂದಾಬಾದ್ ರ ಅರ್ಥ ಕ್ರಾಂತಿಕಾರಿಗಳಿಗೆ ಚಿರವಾಗಲಿ ಎಂದರ್ಥ.
ಮುಂದಿನ ದಿನಗಳಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಲಾಹೋರ್ ಜೈಲನ್ನು ಇರಬೇಕಾದರೆ ಅವರು why I am an atheist ಎಂಬ ಪುಸ್ತಕವನ್ನು ಬರೀತಾರೆ.
ಮುಂದಿನ ದಿನಗಳಲ್ಲಿ ಈ ಘೋಷಣೆ ತುಂಬ ಪ್ರಮುಖ ಪಾತ್ರವನ್ನು ಹೊಂದುತ್ತದೆ. ಗಾಂಧೀಜಿಯವರು ಅಸಹಕಾರ ಚಳವಳಿ, ನಾನ್ ಕಾಪರೇಷನ್ ಮೂವ್ಮೆಂಟನ್ನು ಹಿಂಪಡೆದಾಗ ದೇಶದಲ್ಲಿ ಹಿಂದೂ ಮುಸ್ಲಿಂ.
ಈ ಒಂದು ಪುಸ್ತಕದಲ್ಲಿ ಯಾಕೆ ನಾನು ನಾಸ್ತಿಕ ಆದೆ? ನಾಸ್ತಿಕ ಎಂದರೆ ದೇವರಲ್ಲಿ ನಂಬಿಕೆ ಇಲ್ಲದವನು. ಆದರೆ ನಿಮಗೆ ಗೊತ್ತಿರಲಿ, ಭಗತ್ ಸಿಂಗ್ ರವರ ಜೇಬಿನಲ್ಲಿ ಭಗವದ್ಗೀತೆಯ ಸಣ್ಣ ಪುಸ್ತಕ ಮತ್ತು ಸ್ವಾಮಿ ವಿವೇಕಾನಂದರ ಫೋಟೋ ಇರುತ್ತಿತ್ತು. ಐದನೇದು, ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಭಗತ್ ಸಿಂಗ್, ಸುಖದೇವ್ ಥಾಪರ್, ಇಪ್ಪತ್ತೆರಡು ವಯಸ್ಸಿನ ಶಿವರಾಜಗುರು ರಾಜ್ಹರಿ ರವರನ್ನು ಬ್ರಿಟಿಷರು ಗಲ್ಲಿಗೇರಿಸಲಾಯಿತು. ಈ ಮೂವರನ್ನು ಗಲ್ಲಿಗೇರಿಸಬೇಕಾದರೆ ಬ್ರಿಟಿಷರಿಗೆ ಒಂದು ಮಾತನ್ನು ಹೇಳ್ತಾರೆ, ನೀವು ಗಲ್ಲಿಗೇರಿಸಬೇಕಾದರೆ ನಮ್ಮ ಮುಖದ ಮೇಲೆ ಕಪ್ಪು ಬಟ್ಟೆಯನ್ನು ಹಾಕಬೇಡಿ ಎಂದರು. ಯಾಕೆಂದರೆ ಭಾರತೀಯ ಕ್ರಾಂತಿಕಾರಿಗಳು ಸಾಯಬೇಕಾದ್ರೆ ಹೇಗೆ ನಗ್ತಾ ನಗ್ತಾ ಸಾಯ್ತಾರೆ ಎಂಬುದನ್ನು ಕಣ್ತುಂಬ ನೋಡಿ ಅಂತ ಹೇಳ್ತಾರೆ. ಈ ಮೂರು ಕ್ರಾಂತಿಕಾರಿಗಳು ಬ್ರಿಟಿಷರಿಗೆ ಹೇಳಿ ನಗ್ತಾ ನಗ್ತಾ ನೇಣಿಗೆ ಶರಣಾಗ್ತಾರೆ. ಆರನೇದು, ಭಗತ್ ಸಿಂಗ್ ಅಂದ ತಕ್ಷಣ ನಮಗೆ ಚೂಪಾದ ಮೀಸೆ, ಬಾಂಬ್, ಬಂದೂಕುಗಳು ಎಲ್ಲ ನೆನಪಾಗ್ತವೆ. ಆದರೆ ಭಗತ್ ಸಿಂಗ್ ಯಾವಾಗಲೂ ಶಾಲೆಯ ಲೈಬ್ರರಿಯಲ್ಲೇ ಇರ್ತಿದ್ರು. ಇವರು ಅರೆಸ್ಟ್ ಆಗೋಕ್ಕಿಂತ ಮುಂಚೆ ಇನ್ನೂರ ಐವ ಐವತ್ತಕ್ಕಿಂತ ಅಧಿಕ ಪುಸ್ತಕಗಳನ್ನು ಓದಿದ್ರು ಮತ್ತು ಅವರು ಲಾಹೋರ್ ಜೈಲಿನಲ್ಲಿದ್ದಾಗ ಮುನ್ನೂರಕ್ಕಿಂತ ಅಧಿಕ ಪುಸ್ತಕಗಳನ್ನು ಓದಿರುತ್ತಾರೆ. ಏಳನೇದು, ಜಗತ್ತಿನ ಇತಿಹಾಸದಲ್ಲಿ ನೂರ ಒಂದು ದಿನಗಳ ಕಾಲ ಉಪವಾಸ ಮಾಡಿದವರು ಭಗತ್ ಸಿಂಗ್ ಮತ್ತು ಅವರ ಇತರರು. ಎಂಟನೇದು, ಭಗತ್ ಸಿಂಗ್ ಹೇಳ್ತಾರೆ, ನೀವು ನನ್ನನ್ನು ಕೊಲೆ ಮಾಡಿಸಬಹುದು, ಸಾಯಿಸಬಹುದು, ಆದರೆ ನನ್ನ ವಿಚಾರಗಳನ್ನು ಕೊಲೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಎಂದು ಹೇಳ್ತಾರೆ, ಬ್ರಿಟಿಷರಿಗೆ ಹೇಳ್ತಾರೆ. ಭಗತ್ ಸಿಂಗ್ ಲೋ ಎಲೆಕ್ಟ್ರಿಸಿಟಿ ಬಾಂಬನ್ನು ತಯಾರಿ ಮಾಡ್ತಾರೆ. ಬ್ರಿಟಿಷರ ಅಸೆಂಬ್ಲಿ ಮೇಲೆ ಹಾಕ್ತಾರೆ. ಈ ಒಂದು ಬಾಂಬಿಂದ ಯಾವುದೇ ರೀತಿಯ ತೊಂದರೆಗಳು ಉಂಟಾಗುವುದಿಲ್ಲ. ಇದರ ಉದ್ದೇಶ ಕ್ರಾಂತಿಕಾರಿಗಳ ವಿಚಾರಗಳನ್ನು ತಿಳಿಸುವುದು ಇದರ ಉದ್ದೇಶವಾಗಿರುತ್ತದೆ. ಹತ್ತನೇದು, ಭಗತ್ ಸಿಂಗ್ ಗಲ್ಲಿಗೇರಿಸುವ ವಿಚಾರ ಅವರ ಮನೆಯಲ್ಲಿ ಗೊತ್ತಾದಾಗ ಅವರ ಅಮ್ಮ ಲಾಹೋರ್ ಜೈಲಿಗೆ ಬರ್ತಾರೆ. ಭಗತ್ ಸಿಂಗನ್ನು ನೋಡಿ ಅವರ ಅಮ್ಮ ಕಣ್ಣೀರಿಡ್ತಾರೆ. ಆಗ ಭಗತ್ ಸಿಂಗ್ ಹೇಳ್ತಾರೆ, ಅಮ್ಮ ನೀನು ನನ್ನನ್ನು ನೋಡಿ ಕಣ್ಣೀರಿಡಬೇಡ, ನೀನು ಕಣ್ಣೀರಿಡು.